ಈಗ ಸೋಮಣ್ಣವರು ಅವೈಲೇಬಲ್ ಆಗದಾಗ ಭಾಳಷ್ಟು ಜನ ವಾರ್ಡ್ನ ಮಹಿಳೆಯರು, ಕ್ಷೇತ್ರದ ಮಹಿಳೆಯರು ತಮ್ಮನ್ನು ಅಪ್ರೋಚ್ ಆಗ್ತಿದ್ರು. ನೀವು ಯಾವ ರೀತಿ ಸ್ಪಂದನೆ ಮಾಡ್ತಾಯಿದ್ರಿ?
ಇಲ್ಲ, ನಾನು ಎಲ್ಲರ ಹತ್ರ ಮಾತಾಡಿ ಕೇಳ್ತೀನಿ, ಅವ್ರಿಗೇನು ಸಮಸ್ಯೆ ಇದೆ ಅಂತ ಕೇಳಿ ಅವ್ರ ಹತ್ರ ಕೂತ್ಕೊಂಡು ಮಾತಾಡ್ತೀನಿ. ಕೆಲವರು ಬರ್ತಾರೆ ಪಾಪ, ಏನೋ ಮನೆ ಸಮಸ್ಯೆನೂ ತರ್ತಾರೆ. ಒಂದ್ಸಲಿ ನಿಮಗೆಲ್ಲ ಗೊತ್ತಿರ್ಬೋದು, ಪರ್ಸ್ನಲಾಗಿ ಅವ್ರ ವೈಯಕ್ತಿಕವಾಗಿ ಏನೋ ಮನೇಲಾಗ ಸಮಸ್ಯೆಗಳಿರುತ್ತೆ, ಅದನ್ನು ಹೇಳ್ತಾರೆ. ಆದಷ್ಟು ನನ್ನ ಕೈಲಾದಷ್ಟು ಪರಿಹಾರ ಮಾಡಿಕೊಡ್ತೀನಿ. ಜೊತೆಗೆ ನಮಗೆ ಈ ಸಾರ್ವಜನಿಕ ಸಮಸ್ಯೆಯಲ್ಲಿ ಅಷ್ಟೊಂದು ಅನಿಸಲ್ಲ, ಯಾಕಂದರೆ ಎಲ್ಲರೂ ಪ್ರೀತಿಯಿಂದ ಅಕ್ಕ ಅಕ್ಕ ಅಂತ ಮನೆಗೆ ಬಂದು ತುಂಬ ಒಳ್ಳೆತನದಿಂದ ಭಾಳ ಖುಷಿಯಿಂದ ಮಾತಾಡ್ತಾರೆ. ಅದೊಂದು ನಮಗೊಂಥರ ಖುಷಿನೂ ಅನಿಸುತ್ತೆ, ಮತ್ತು ಅವ್ರ ಜೊತೆಲ್ಲ ನಾವು ಒಡನಾಡ್ಕೊಂಡು ಅವ್ರ ಸಮಸ್ಯೆನ ಬಗೆಹರಿಸ್ತೀವಲ್ಲ, ಎಲ್ಲೋ ಒಂದು ಕಡೆ ತೃಪ್ತಿ, ಆತ್ಮತೃಪ್ತಿ.
ನೀವು ಅಕ್ಕ ಅಂದಾಗ ನಮಗೆ ಪ ನೆನಪಾಯಿತು, ಲಿಂಗಾಯತ ಮಹಿಳೆಯರಿಗೆ, ಕರ್ನಾಟಕದ ಮಹಿಳೆಯರಿಗೆ ಮಹಾದೇವಿ ಅಕ್ಕ ಭಾಳ ದೊಡ್ಡ ಆದರ್ಶ.
ಹೌದು,
ನಮಗೆ ಅಕ್ಕ ಮಹಾದೇವಿ ಆದರ್ಶ ಆಗಬೇಕು ಏನು ಪುರಾಣದ ಹೆಣ್ಮಕ್ಳ ಆದರ್ಶ ಆಗಬೇಕು ಅಂತ ನೀವು ಅಂತೀರಾ?
ಅಕ್ಕ ಮಹಾದೇವಿಯವರ ಆದರ್ಶ ತಗೊಂಡು ನಾವೆಲ್ಲರೂ ಪುರಾಣದಲ್ಲಿ ಮಹಿಳೆಯರ ಆದರ್ಶ ಮಾಡ್ಕೋಬೋದು. ಯಾಕಂದರೆ ಅಕ್ಕ ಮಹಾದೇವಿಯವರು ಆ ಒಂದು ಹನ್ನೆರಡನೇ ಶತಮಾನದಲ್ಲೇ ಅವರು ತನ್ನ ತನ್ನ ತನವನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಕೌಶಿಕ ಮಹಾರಾಜನನ್ನು ಎದುರಾಕೊಂಡು ಹೊರಗಡೆ ಬಂದು ಆ ಒಂದು ಸ ಇದರಲ್ಲಿ ಬಸವಣ್ಣವರ ಸಂಪುಟ ಸಭೆ ಅಂತ ಇವಾಗ ನಾವೇನಂತೀವೋ ಅದನ್ನು ಅನುಭವ ಮಂಟಪನ ಬಸವಣ್ಣವರೇ ಶುರು ಮಾಡಿದ್ದಲ್ವ.
ಅನುಭವ ಮಂಟಪ
ಇವತ್ತು ವಿಧಾನಸೌಧ ಇರ್ಬೋದು, ಪಾರ್ಲಿಮೆಂಟ್ ಹೌಸ್ ಇರ್ಬೋದು, ಎಲ್ಲರೂ ಒಂದು ಕೂತ್ಕೊಂಡು ಒಂದು ಎಲ್ಲರೂ ಒಂದು ಮಾತುಕತೆಗೆ ಅವ್ರು ಮಾಡಿಕೊಟ್ಟಿದ್ದೇ ತಾನೇ ನಮಗೆ ಖುಷಿಯಾಗಿದ್ದು. ಮತ್ತು ಅಲ್ಲಿ ಬಂದು ಅಕ್ಕ ಮಹಾದೇವರು ಅಲ್ಲಮಪ್ರಭು ಅವ್ರಿಗೆ ಕ್ವಶನ್ ಮಾಡ್ದ ನಂತರ ಅವ್ರು ಕೇಳ್ತಾರಲ್ವ ಪ್ರಶ್ನೆ, ನೀನೇನಮ್ಮ ಹಿಂಗೆ ಈ ಥರ ಬಂದಿದೆಯಲ್ಲ, ನೀನು ಒಬ್ಬಳೇ ಹೇಗೆ ಬಂದೆ ನೀನು ಅಂತೆಲ್ಲ ಅಲ್ಲಮಪ್ರಭು ಕೇಳಿದಾಗ ಅವ್ರಿಗೆ ಆ ಥರ ಉತ್ತರ ಕೊಟ್ಟು ಅವರು ಅವರ ತನವನ್ನು ಉಳಿಸ್ಕೊಂಡ್ರು. ಮತ್ತು ಯಾವ ಒಂದು ಪುರುಷನ ಒಂದು ಒಂದು ಏನು ಸಂಪರ್ಕ ಇಲ್ದಲೆ ಮತ್ತು ಯಾವ ಪುರುಷನಿಗೂ ಎದುರ್ಕೊಳ್ದಲೆ ಅವರಷ್ಟು ದಿಟ್ಟತನದಿಂದ ಮಹಿಳೆ ಬಂದಾಗ ಅವ್ರನ್ನ ಆದರ್ಶ ಇಟ್ಕೊಂಡು ನಾವು ಮುಂದುವರಿಬೇಕು ಹೊರತು ಪ್ರಪಂಚದಲ್ಲಿ. ಇವಾಗ ಸಾಹಿತ್ಯವಾಗಿ ಆಮೇಲೆ ಬಂದವರೆಲ್ಲ ಪುರಾಣದಲ್ಲಿ ಬಂದಿದ್ದಾರೆ, ಮಹಿಳೆಯರು ಇಲ್ಲ ಅಂತಲ್ಲ. ಇವಾಗ ರಾ ಕಿತ್ತೂರಾಣಿ ಚೆನ್ನಮ್ಮ ಇರ್ಬೋದು, ಬೆಳವಾಡಿ ಮಲ್ಲಮ್ಮ ಅವ್ರು ಇರ್ಬೋದು ಅಲ್ವಾ, ಅವರೆಲ್ಲರೂ ನಮಗೆ ಆದರ್ಶ ಇತಿಹಾಸದಲ್ಲಿ ಇಲ್ಲ ಅಂತಲ್ಲ.
ಇತಿಹಾಸ ಇದೆ.
ಅವರ ಧೈರ್ಯ ಶೌರ್ಯಕ್ಕೆ ನಾವು ಅವರೆಲ್ಲರ ಒಂದು ಪ್ರೇರಣೆ ಶಕ್ತಿ ಅಕ್ಕ ಮಹಾದೇವಿ ಅಂತ ನನ್ನ ಅನಿಸಿಕೆ ಇರ್ಬೋದಂತ.
ಈಗ ನೀವು ಸಾರ್ವಜನಿಕ ಜೀವನದ ಜೊತೆಗೆ ರಾಜಕಾರಣ ಅಧಿಕಾರ ಇರಲಿ ಬಿಡಲಿ, ವಿ ಸೋಮಣ್ಣ ಪ್ರತಿಷ್ಠಾನದ ಮೂಲಕ ಯಾವ ರೀತಿ ಜನಪರ ಕಾರ್ಯಕ್ರಮಗಳನ್ನು ನೀವು ಆಯೋಜನೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ರಿ?
ಅದು
ಅದು ಹೇಗೆ ಸ್ಟಾರ್ಟ್ ಆಯಿತು?
ಅದು ಆ ಆಲೋಚನೆ ಶುರುವಾಗಿದ್ದು ಹಿಂಗೆ ಕೂತಾಗ ನಾವು ನಾವು ಪಾಲಣ ಪಾಲನೇತ್ರೆಲ್ಲ ನಮ್ಮ ಮನೆ ಸದಸ್ಯ ನಮ್ಮ ಪಾಲಣ್ಣ, ನಾನಂತೂ ಪಾಲಣ್ಣ ಅಂತಲೇ ಅನ್ನೋದು, ನಾವು ಪಾಲಣ್ಣ ಅಂತ ಕರೆಯೋದೇ ಇಲ್ಲ. ಪಾಲಣ್ಣ ನಾವೆಲ್ಲ ಕೂತಾಗ ಹೀಗೆ ಯೋಚನೆ ಮಾಡ್ತಾ ಒಂದು ಏನಾದ್ರು ಒಂದು ಸ ಮಾಡಬೇಕು, ಸಾಹೇಬ್ರು ಇಷ್ಟೆಲ್ಲ ಸಾರ್ವಜನಿಕ ಕೆಲಸ ಮಾಡಿದಾಗ ಅವರ ಹೆಸರಿನಲ್ಲಿ ಒಂದು ಪ್ರತಿಷ್ಠಾನ ಮಾಡಬೇಕು ಅಂತ ಐಡಿಯಾ ಬಂತು, ಒಂದು ಆಲೋಚನೆ ಬಂತು. ನಾವು ಪಾಲನೆ ಎಲ್ಲ ಕೂತ್ಕೊಂಡು ಅದನ್ನು ಶುರು ಮಾಡಿದಾಗ ಹದಿನಾಲ್ಕರಲ್ಲೇ ಅಂದ್ಕೊಂಡ್ವಿ. ಆದರೆ ಅದು ಸ್ವಲ್ಪ ಡಿಲೇ ಆಯಿತು. ಆಮೇಲೆ ನಾನು ಬಿಡಲಿಲ್ಲ, ಇಲ್ಲ ಪಲಾಣ ಇದು ಆಗಲೇಬೇಕು ಅಂತೇಳಿ ಎರಡು ಸಾವಿರದ ಹದಿನಾರರಲ್ಲಿ ಅದನ್ನು ಆ ಪ್ರತಿಷ್ಠಾನದ ಒಂದು ರಿಜಿಸ್ಟ್ರೇಷನ್ ಎಲ್ಲ ಮಾಡಿ ಶುರು ಮಾಡಿಸ್ತೀವಿ. ಆ ಒಂದು ಪ್ರತಿಷ್ಠಾನದ ವತಿಯಿಂದ ಫಸ್ಟು ಕ್ರಿಯಾಶೀಲ ಅಂತ ಒಂದು ಪುಸ್ತಕನ ಬಿಡುಗಡೆ ಮಾಡಿದ್ವಿ ಆ ಟೌನ್ ಹಾಲಲ್ಲಿ.
ಕ್ರಿಯಾಶೀಲ.
ಹ್ಞೂ ಟೌನ್ ಹಾಲಲ್ಲಿ ಪುಸ್ತಕ ಬಿಡುಗಡೆ ಮಾಡಿದ್ವಿ. ಆವಾಗ ನಮ್ಮ ಸುತುಶ್ರೀಗಳು ಮತ್ತು ಎಲ್ಲ ಬಂದಿದ್ದರು. ಅದು ಜೂನ್ ಆರನೇ ತಾರೀಕು ಇರಬೇಕು, ಯಾಕೆ ನನ್ನ ಮಗನ ಮಗಂದು ಬರ್ತಡೇ ಇತ್ತು ಅವತ್ತು, ನನ್ನ ದೊಡ್ಡ ಮಗನ ಮಗಂದು. ಅವತ್ತು ಮಾಡಿದ್ವಿ. ಅವತ್ತು ಮಾಡಿದಾಗ ಒಂದು ಒಳ್ಳೆಯ ಸಂಘಟನೆ ಆಯಿತು, ಚೆನ್ನಾಗಾಯಿತು. ಆವಾಗ ನಮಗೊಂದು ಖುಷಿ ಆಯ್ತು. ಏನಪ್ಪ ಅಂದರೆ ಇವರ ಒಂದು ಇವ್ರು ಸಾರ್ವಜನಿಕವಾಗಿ ಇಷ್ಟೊಂದು ಕೆಲಸ ಮಾಡ್ಬೇಕಾದ್ರೆ ಇವರ ಹೆಸರನ್ನ ಪ್ರತಿಷ್ಠಾನ ಮಾಡಿ ಅದರ ಮೂಲಕ ಒಂದು ಮಕ್ಕಳನ್ನ ಇದು ಇವಾಗ ಶಾಲಾ ಮಕ್ಕಳು ಒಂದು ಒಳ್ಳೆ ಒಳ್ಳೆ ಮಗ ಒಳ್ಳೆ ಮಾರ್ಕ್ಸ್ ತೊಗೊಂಡು ಪಾಸಾಗಿರ್ತಾರೆ ನೋಡಿ, ಒಂದು ತೊಂಬತ್ತು ಪರ್ಸೆಂಟ್ ಮೇಲೆ ತೊಗೊಂಡು ಪಾಸಾಗಿರ್ತಾರೆ. ಅವ್ರಿಗೆಲ್ಲ ಪ್ರತಿಭೆಗಳನ್ನ ಗುರುತಿಸಿ ಅವ್ರನ್ನ ಪುರಸ್ಕಾರ ಮಾಡೋಣ. ಮತ್ತು ನಮ್ಮ ಯಜಮಾನರಿಗೆ ತುಂಬ ರಾಜಕೀಯವಾಗಿ ನಮ್ಮ ಅವರ ಗುರುಗಳಾದ ಜೆ ಎಚ್ ಪಟೇಲ್ ಕಂಡ್ರೆ ಭಾಳ ಅಭಿಮಾನ, ಅವ್ರಿಗೆ ತುಂಬಾ ಆತ್ಮೀಯತೆ ಅಭಿಮಾನ ಭಾಳ ಜಾಸ್ತಿ. ಸರಿ, ಅವ್ರ ಹೆಸರಲ್ಲಿ ಒಂದು ಪ್ರಶಸ್ತಿ ಮಾಡೋಣ, ಮತ್ತು ಸಾಹಿತಿಗಳನ್ನ ಗುರುತಿಸೋಣ, ಒಂದು ಒಳ್ಳೊಳ್ಳೆ ಸಾಹಿತಿಗಳಿದ್ದಾರೆ ಅವ್ರನ್ನೆಲ್ಲ ಸಮಾಜಕ್ಕೆ ಪರಿಚಯ ಮಾಡಿಕೊಟ್ಟು ನಮ್ಮ ಪ್ರತಿಷ್ಠಾನದ ಮೂಲಕ ನಮ್ಮ ಪ್ರತಿಷ್ಠಾನಕ್ಕೂ ಒಂದು ಹೆಮ್ಮೆ ಆಗಬೇಕು, ಅವ್ರು ಬಂದಿರೋ ವ್ಯಕ್ತಿಗಳಿಗೂ ನಾವು ಇಂಥ ಪ್ರ ಇಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇವೆ ಅನ್ನೋದೊಂದು ಹೆಮ್ಮೆ ಅವ್ರಿಗೂ ಇರಬೇಕು ಅನ್ನೋ ಒಂದು ಇದು ಮಾಡಿಕೊಂಡು ಮಾದರಿ ಮಾಡ್ಕೊಂಡು ನಾವು ಶುರು ಮಾಡಿದ್ವಿ. ಮೊದಲನೇ ವರ್ಷ ನಾವು ಪ್ರತಿಷ್ಠಾನ ಶುರುವಾದಾಗ ನಮ್ಮ ಹಿರಿಯ ಸಾಹಿತಿಗಳ ಚಂದ್ರಶೇಖರ್ ಕಂಬಾರ್ ಅವ್ರಿಗೆ ಜೆ ಎಚ್ ಪಟೇಲ್ ಪ್ರಶಸ್ತಿ ಕೊಟ್ವಿ. ಅಂದರೆ ಅದು ಬಸವ ಜಯಂತಿ ದಿವಸನೇ ಮಾಡ್ತಿದ್ವಿ. ಬಸವ ಜಯಂತಿ ಮತ್ತು ಪ್ರತಿ ಜೆ ಎಚ್ ಪಟೇಲ್ರ ಪ್ರತಿ ಪ್ರಶಸ್ತಿ ಪ್ರದಾನ ಅಂತ ಮಾಡಿದ್ವಿ. ಒಂದು ಆಮೇಲೆ ಅವರ ಮೂಲಕ ಒಂದು ಏನಪ್ಪ ಅಂದರೆ ಜನಗಳಿಗೆ ಸಂದೇಶ ಈ ಥರ ಪ್ರತಿಷ್ಠಾನದ ಮೂಲಕ ಹಿಂಗೆ ಮಾಡಿದಾಗ ಅವ್ರಿಗೂ ಇವಾಗ ನಮಗೆ ಚಂದ್ರಶೇಖರ್ ಕಂಬಾರ ನಿಂತಾಗ ಅವರ ಒಂದು ವಿಷಯಗಳೆಲ್ಲ ಜನಗಳು ಮುಟ್ಟಿಸ್ತಿದ್ರು. ಮತ್ತು ಪಟೇಲ್ರು ಯಾವ ಯಾವ ರೀತಿ ಸಮಾಜ ಸೇವೆ ಮಾಡಿದ್ರು, ಅವರ ಒಂದು ನಿಸ್ವಾರ್ಥ ಸೇವೆ ಹೇಗಿತ್ತು ಅನ್ನೋದು ಅವರ ಒಡನಾಡಿಗಳೆಲ್ಲ ಬಂದು ಹೇಳೋರು ಸ್ಟೇಜ್ ಮೇಲೆ. ಅವಾಗ ಒಂಥರ ನಮಗೆಲ್ಲ ಖುಷಿಯಾಗೋದು, ಒಂದು ಪಟೇಲ್ರನ್ನ ಒಂದು ಸ್ಮರಿಸ್ದಂಗೆ ಆಯಿತು ಅನ್ನೋ ಒಂದು ನನಗೂ ಭಾಳ ಖುಷಿ ಆಯ್ತು. ಯಾಕಂದರೆ ಪಟೇಲ್ರು ಅಷ್ಟೆಲ್ಲ ಸಾಹೇಬ್ರಿಗೆ ಗುರುತಿಸಿ ಮಾಡಿದಾಗ ನಾವು ಅವ್ರನ್ನ ಅಟ್ಲೀಸ್ಟ್ ನೆನೆಸ್ಕೊಂಡು ಒಂದು ಅವರ ಹೆಸ್ರಲ್ಲಿ ಒಂದು ಪ್ರಶಸ್ತಿ ಕೊಡೋದು ಒಂದು ನಮಗೆ ಪ್ರತಿಷ್ಠಾನಕ್ಕೊಂದು ಗರಿ ಮೂಡುತ್ತೆ ಅಂತ ಹೇಳ್ಬಿಟ್ಟು ಶುರು ಮಾಡಿದ್ದು. ಆಮೇಲೆ ಹಾಗೆ ಪ್ರತಿಭಾ ಪುರಸ್ಕಾರ ಅಂತ ಮಾಡಿದ್ವಿ. ಮ ಸಾಮಾಜಿಕವಾಗಿ ಮಕ್ಕಳಿಗೆ ಯಾರು ಆರ್ಥಿಕವಾಗಿ ಹಿಂದುಳಿತಿರ್ತಾರೋ ಅವ್ರಿಗೆಲ್ಲ ಪ್ರತಿಭೆ ಗುರುತಿಸಿ ಅವ್ರಿಗೊಂದು ಪುರಸ್ಕಾರ ಮಾಡಿ ಒಂದು ಸನ್ಮಾನ ಮಾಡಿ ಆ ಮಕ್ಕಳಿಗೆ ಆಡ್ದಂಥ ತಂದೆ ತಾಯಿಗಳನ್ನ ಕರೆಸಿ ಅವ್ರಿಗೊಂದು ಧನ್ಯವಾದ ಹೇಳಿ, ನಿಮ್ಮ ಮಕ್ಕಳು ಇಷ್ಟೆಲ್ಲ ಮಾಡಿದ್ದಾರೆ ನಿಮ್ಮ ಒಂದು ಉತ್ತೇಜನದಿಂದ ಅಂತ ಹೇಳಿ ಮುಂದೆ ಏನಾದ್ರು ಸಹಕಾರ ಕೊಡೋಕ್ಕಾಗತ್ತಾ ಅಂತ ನೋಡಿ ಮಾತಾಡ್ತೀವಿ, ಅದು ಮಾಡ್ತಿದ್ವಿ. ಅದಾದಮೇಲೆ ಹಂಗೆ ರಾಜ್ಯೋತ್ಸವದ್ದು ಆವತ್ತಿನ ದಿವಸ ಒಂದು ಕನ್ನಡದ ಬಗ್ಗೆ ಒಂದೆರಡು ಮಾತಾಡಿ ಅದನ್ನು ಅಲ್ಲೇ ಯಾವ್ದಾದ್ರು ಒಬ್ಬ ಒಳ್ಳೆ ಸಾಹಿತಿಗಳು ಕರೆಸೋದು ಮಾಡೋದು. ಆಮೇಲೆ ಎಂ ಚಿದಾನಂದ ಮೂರ್ತಿಯವ್ರದ್ದು ಒಂದು ಕನ್ನಡ ನುಡಿ ನಾಡು ನುಡಿ ಸಂಸ್ಕೃತಿ ಅಂತ ಒಂದು ಪುಸ್ತಕ ಇತ್ತು. ಅದರದ್ದು ಆವೃತ್ತಿ ಒಂದು ನಾವು ಮ ಅಚ್ಚಾಕ್ಸಿ ಎಲ್ಲ ಶಾಲೆಗಳಿಗೂ ಕಳಿಸಿದ್ವಿ. ಯಾಕಂದರೆ ಅವರು ಕನ್ನಡ ನಾಡು ಸ ನುಡಿ ಸಂಸ್ಕೃತಿನಲ್ಲಿ ಕನ್ನಡದ ಕರ್ನಾಟಕದ ಒಂದು ಇತಿಹಾಸನ ಒಂದು ಸಣ್ಣ ಪುಸ್ತಕದಲ್ಲಿ ಹಿಡಿದಿಟ್ಟಿದ್ರು, ಭಾಳ ಚೆನ್ನಾಗಿತ್ತು. ಸರಿ, ಅದನ್ನೆಲ್ಲ ಮಾಡಿದ್ವಿ. ಹಾಗೆ ಸಂಗೊಳ್ಳಿ ರಾಯಣ್ಣದ್ದು ಒಂದು ಅವರ ಜಯಂತ್ಯೋತ್ಸವ, ಆ ಥರ ಒಂದೊಂದೇ ಕಾರ್ಯಕ್ರಮಗಳು ಹಮ್ಮಿಕೊಂಡು ಜನಗಳಿಗೆ ಒಂಥರ ಎಲ್ಲ ಉಪಯೋಗ ಆಗೋಂಥದ್ದು. ಮತ್ತು ಅವ್ರಿಗೆ ಒಂದು ಉಪನ್ಯಾಸ ಇಡಿಸಿ ಅವ್ರಿಗೆಲ್ಲ ಯಾರು ಇವಾಗ ಅತಿಥಿ ಅತಿಥಿಗಳು ಬಂದಾಗ, ಇವಾಗ ನಮ್ಮ ಪ್ರೊಫೆಸರ್ ಕಿರಣ್ ಕುಮಾರ್ ಅವ್ರು ಬಂದಿದ್ರು ಇಸ್ರೋದಲ್ಲಿ, ಅವರು ಅದನ್ನು ಅವರ ಅನುಭವನ ಜನಗಳ ಜೊತೆ ಹಂಚ್ಕೊಂಡ್ರು. ನಮ್ಮ ಡಾಕ್ಟ್ರು ಮಂಜುನಾಥ್ ಅವ್ರು ಬಂದಿದ್ದರು, ಹೃದಯ ತಜ್ಞರು, ಅವರು ಅವರ ಅನುಭವ ಹೇಗೆ ಜನಗಳಿಗೆ ಮಾದರಿಯಾಗಿರ್ಬೇಕು, ಯಾವ ಥರ ಆರೋಗ್ಯ ನೋಡ್ಕೋಬೇಕು, ನೀವು ಯಾವ ಥರ ಸಮಾಜದಲ್ಲಿ ನೀವು ಬದುಕಬೇಕು ಅನ್ನೋದನ್ನ ಅವರು ಹೇಳ್ಕೊಟ್ರು. ಮತ್ತು ನಮ್ಮ ಸಂಸದ ತೇಜಸ್ವಿ ಸೂರ್ಯನೂ ಬಂದಿದ್ರು, ಅವರು ಒಂದು ಅನುಭವದಲ್ಲಿ ಯಾವ ಕಡೆ ಹೋದಾಗ ಹಿಂಗೆ ನಮ್ಮ ಕನ್ನಡ ಯಾವ ಕಡೆ ವಾಲ್ತಾ ಇದೆ, ಯಾವ ಥರ ಬೆಳೀತಿಲ್ಲ, ಎಲ್ಲಿ ನಮ್ಮ ಜನ ಯಾಕೆ ಇಂಗ್ಲೀಷ್ನ ತುಂಬಾ ಇಷ್ಟಪಡ್ತಾರೆ, ಅದೇನಕ್ಕೆ ಅನ್ನೋದು ಒಂಥರ ಅವರು ಒಂದು ಅರ್ಥಬದ್ಧವಾಗಿ ಹೇಳೋರು. ಮತ್ತು ನಮ್ಮ ಇವರು ಎಮ್ ಎಚ್ ಕೃಷ್ಣಯ್ಯನವರು, ಅವರು ಅವ್ರು ನಮ್ಮೊಡನೆ ಇಲ್ಲ, ಆದರೆ ಅವರು ಅವರೆಲ್ಲ ಬಂದಾಗ ತುಂಬ ಚೆನ್ನಾಗಿ ದೊಡ್ಡರಂಗೇಗೌಡರು ಇರ್ಬೋದು, ಅವರೆಲ್ಲ ಬಂದು ತುಂಬ ಚೆನ್ನಾಗಿ ಮಾಡ್ತಾ ಮಾತಾಡ್ತಿದ್ರು. ಅದನ್ನೆಲ್ಲ ಜನಗಳಿಗೆ ಒಂದು ನಮಗೇನಾದ್ರೆ ಇವರ ಮೂಲಕ ಜನಗಳಿಗೆ ಒಂದು ಸಂದೇಶ ಹೋಗಲಿ, ಜನಗಳಲ್ಲಿ ಒಂದೊಂದು ಪರಿವರ್ತನೆ. ತಾವು ಹೇಳ್ತಿದ್ರಿ ಇವಾಗ ಯಾವ್ದಾದ್ರು ಒಂದು ವಿಷಯ ತೊಗೊಂಡಾಗ ಜನಗಳಿಗೆ ಮುಟ್ಟಿಸ್ಬೇಕು ಅಂದಾಗ ಒಂದು ಸಭೆ ಸಮಾರಂಭ ಮಾಡಿದ್ರೇ ಮುಟ್ಸೋಕ್ಕಾಗೋದು, ಇಲ್ಲ ನಾವು ಮನೇಲಿ ಕೂತ್ಕೊಂಡು ಮಾತಾಡಿದ್ರೆ ಹೋಗೋದಿಲ್ಲ. ಇವಾಗ ನಿಮ್ಮ ವಾಹಿನಿ ಮೂಲಕ ಹೆಂಗೆ ಜನಕ್ಕೆ ಪ್ರಚಾರ ಹೋಗುತ್ತೋ ಆ ಥರ ನಾವು ಒಂದು ಸಭೆ ಸಮಾರಂಭ ಮಾಡಿ ಒಂದು ನಮ್ಮಲ್ಲಿ ಏನಾಗುತ್ತೆ ಅದನ್ನು ಮಾಡಿ ನೀ ಚೊ ಚೊಕ್ಕಟ್ಟಾಗಿ ಮಾಡಿ ನಾವು ಆ ಕಾರ್ಯಕ್ರಮ ನಿರ್ವಹಿಸ್ತಿದ್ವಿ. ಅದರಿಂದ ಜನಕ್ಕೆ ಸಂದೇಶ ಹೋಗ್ತಿತ್ತು.